ಹೆಚ್ಚಿನ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಕ್ಕಂಥದ್ರಲ್ಲಿ ಇವತ್ತು ಕುಡಿಯ ನೀರಿಂದಿರ್ಬೋದು, ಮನೆ ಮನೆಗೆ ನಲ್ಲಿ ಹಾಕಿರ್ತಕ್ಕಂಥದ್ದು ಅಭಿವೃದ್ಧಿ ಕೆಲಸ ಹೆಚ್ಚಿಗೆ ಆಗಿದೆ. ಇನ್ನ ಹೆಚ್ಚಿನ ಕೆಲಸಗಳು ಕೂಡ ಆಗಬೇಕಾಗಿದೆ. ನಾನು ನಿಮ್ಮಲ್ಲಿ ಎಲ್ಲರಲ್ಲಿ ವಿನಂತಿ ಮಾಡೋದೇನೆಂದರೆ, ಇದೇ ಮೀಟಿಂಗ್ನಲ್ಲಿ, ಮುಂದಿನ ಮೀಟಿಂಗ್ನಲ್ಲಿ ಟೌನ್ ಸುತ್ತು ಐದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಹಳ್ಳಿಗಳಿರ್ಬೋದು, ತಾಂಡ ಇರ್ಬೋದು, ರೊಪ್ಪ ಇರ್ಬೋದು, ಈ ಪಟ್ಟಣಕ್ಕೆ ಸೇರ್ಪಡೆ ಆಗ್ತಕ್ಕಂಥದಕ್ಕೆ ನಗರಸಭೆ ಆಗ್ಬೋದು. ಅದರಿಂದ ಮೀಟಿಂಗ್ ಅಲ್ಲಿ ರಿಸಲ್ಯೂಷನ್ ಮಾಡಬೇಕು ಅಂತ ನಾನು ನಿಮ್ಮೆಲ್ಲರಿಗೂ ಸಲಹೆ ಕೊಡ್ತೀನಿ. ಐದು ಕಿಲೋಮೀಟರ್ ಒಳಗೆ ಮಾಡಿ ಕುತ್ಕೊಂಡ್ರೆ ಆಗಲ್ಲಪ್ಪ. ಅದು ಮಾಡಬೇಕು, ಅವರು ಕನ್ಸಲ್ಟ್ ಮಾಡಬೇಕು, ಆ ಪ್ರಯತ್ನ ಮಾಡಬೇಕು. ಬರೀ ರಿಸಲ್ಯೂಷನ್ ಮಾಡಿ ಕುತ್ಕೊಂಡ್ರೆ ಅದಾಗೋದಿಲ್ಲ. ಸರ್ಕಾರ ಹಂತದಲ್ಲಿ ನಾವು ಇದ್ದೇ ಇರ್ತೀವಿ, ಶಾಸಕರು ಇರ್ತಾರೆ, ನೀವೆಲ್ಲರೂ ಇದನ್ನ ನಗರಸಭೆಯನ್ನಾಗಿ ಮಾಡಬೇಕು.
ತಾಲೂಕಿನ ಅಭಿವೃದ್ಧಿಗೆ ಈಗಾಗಲೇ ಬೈಪಾಸ್ ರಸ್ತೆ ಏನು ಕಳೆದ ಚುನಾವಣೆ ಹೇಳಿದ್ವಿ, ಭರವಸೆ ಕೊಟ್ಟಿದ್ವಿ, ಮಾಡೇ ಮಾಡ್ತೀವಿ ಅಂತ. ಮಾನ್ಯ ಲೋಕೋಪಯೋಗಿ ಸಚಿವರಾದಂತಹ ಸತೀಶ್ ಜಾರಕಿಹೊಳಿ ಅವರು ಡಿಪಿಆರ್ ಮಾಡಲಿಕ್ಕೆ ಹದಿನೈದು ಲಕ್ಷ ಹಣವನ್ನ ಬಿಡುಗಡೆ ಮಾಡಿದ್ದಾರೆ. ಟೆಂಡರ್ ಆಗಿದೆ, ಈಗಾಗಲೇ ಟೆಂಡರ್ ಆಗಿದೆ. ಮೊನ್ನೆ ಹಾಲು ಒಕ್ಕೂಟಗಳ ಅಧ್ಯಕ್ಷಗಳ ಸಭೆಯನ್ನ ಕರೆದಿದ್ರು ಮಾನ್ಯ ಮುಖ್ಯಮಂತ್ರಿಗಳು, ಸಹಕಾರಿ ಸಚಿವರು, ಪಶು ಪಶುಸಂಗೋಪನೆ ಸಚಿವರು. ಆ ಮೀಟಿಂಗ್ ಅಲ್ಲಿ ನಾನು ಬೈಪಾಸ್ ರಸ್ತೆಗೆ ಹಣವನ್ನ ನೂರ ಐವತ್ತು ಕೋಟಿ ಹಣವನ್ನ ಬಿಡುಗಡೆ ಮಾಡ್ಬೇಕಂತ ಹೇಳಿ ಮನವಿ ಪತ್ರವನ್ನು ಕೊಟ್ಟೆ. ಈಗಾಗಲೇ I T I college sanction ಆಗಿದೆ, ಡಿಪ್ಲೊಮಾ ಕಾಲೇಜ್ ಒಂದು ಸ್ಯಾಂಕ್ಷನ್ ಮಾಡಬೇಕು ಅಂತ ಕೇಳಿದ್ದೀನಿ. K S R T C bus stand ನ ಹೊಸ ನೂತನ ಬಸ್ ಸ್ಟ್ಯಾಂಡ್ಗೆ ಆ ಅನುಮೋದನೆಯನ್ನ ಕೊಡ್ಬೇಕೆಲ್ಲ ಕೇಳಿದಾಗ ಮಾನ್ಯ ರಾಮಲಿಂಗಾರೆಡ್ಡಿ ಅವರು ಸಾರಿಗೆ ಸಚಿವರು ಒಪ್ಕೊಂಡಿದ್ದಾರೆ. ಹಾಗಾಗಿ ಹೆಚ್ಚಿನದಾಗಿ ನಮ್ಮ ತಾಲೂಕು ವೇಗವಾಗಿ ಬೆಳೀತಾ ಇರೋದ್ರಿಂದ ಡೆವಲಪ್ಮೆಂಟ್ ಕೇಳ್ತಾರೆ ಜನಗಳು. ಹಾಗಾಗಿ ಈಗಿರೋ ಸದಸ್ಯರೆಲ್ಲರೂ ಚೆನ್ನಾಗಿ ಕೆಲಸ ಮಾಡ್ತಿದ್ದೀರಾ. ತಂದೆಯವರು ಹೇಳ್ದಂಗೆ ಇನ್ನೂ ಜನಗಳಿಗೆ ಹತ್ತಿರವಾಗಬೇಕು, ತಮ್ಮ ಕೈಲಾದಂತ ಕೆಲಸ ನೇರವಾಗಿ ಜನಗಳಿಗೆ ಸಹಾಯ ಮಾಡಬೇಕು ನೀವು. ಯಾಕಂದ್ರೆ ಚುನಾವಣೆ ಹತ್ತಿರದಲ್ಲಿದೆ ಈಗ. ಹಾಗಾಗಿ ಆ ದೃಷ್ಟಿ ಇಟ್ಕೊಂಡು ಒಂದು ಅಡಿಷನಲ್ ಆಗಿ ಟೌನ್ ಅಲ್ಲಿ ಒಂದು ರಫ್ ಆಗಿ ಒಂದು ಲಿಸ್ಟ್ ಅನ್ನ ಒಂದು ಐದು ಹತ್ತು ಕೋಟಿ ನನ್ನ ಶಾಸಕರ ಅಭಿವೃದ್ಧಿ, ಸ್ಥಳೀಯ ಅಭಿವೃದ್ಧಿಯಿಂದ ಹತ್ತು ಕೋಟಿ ಹಣವನ್ನ ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಪ್ರತಿ ಸದಸ್ಯರಿಗೂ ಐವತ್ತು ಲಕ್ಷ ಅಂತ ಕೊಡ್ತೀನಿ. ಇನ್ನ ಸ್ಲಮ್ಗಳಲ್ಲಿ ಹೆಚ್ಚು ಎಲ್ಲಿ ಚರಂಡಿ ವ್ಯವಸ್ಥೆ, ಸಿ ಸಿ ರಸ್ತೆ ಎಲ್ಲೆಲ್ಲಿ ಅವಶ್ಯಕತೆ ಇದೆಯೋ ಒಂದು ಲಿಸ್ಟ್ ಅನ್ನ ಕೊಡ್ರಿ. ಒಂದು ಐದಾರು ಕೋಟಿ ಮಾನ್ಯ ಮಂತ್ರಿಗಳು ಕೊಡ್ತೀವಿ ಅಂತ ಹೇಳಿದ್ದಾರೆ. ಆಗ ಅದೊಂದು ನೀವು ಆಕ್ಷನ್ ಪ್ಲಾನ್ ಅನ್ನು ರೆಡಿ ಮಾಡ್ಕೊಡಿ. ಅಂದ್ರೆ ಕೆಲವು ಸ್ಲಮ್ಗಳಲ್ಲಿ ಮಾತ್ರ, ಚೆನ್ನಾಗಿರೋ ಕಡೆ ಬೇಡ ಅಂತ ಈ- ಆ- ಈ ಮಾತನ್ನ ಹೇಳ್ತಾ, ತಾವು ಉತ್ತಮವಾದ ಬಡ್ಜೆಟ್ ಮಾಡಿಸ್ ಮಾಡಿಸ್ಬೇಕು, ಜನಗಳಿಗೆ ಅನುಕೂಲ ಆಗುವಂತ ಕೆಲಸಗಳು ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ
ಎಲ್ಲರಿಗೂ ಬರೋ ತರ ವ್ಯವಸ್ಥೆ ಮಾಡಿಸ್ತೀವಿ.
ಲೈಟ್ ಮಾಡಿಸ್ಕೊಡ್ರಿ, ಯಾಕಂದ್ರೆ ಒಂದೊಂದು ಲೈಟ್ ಬಂದ್ರೂ ಹದಿನೈದು ಲಕ್ಷ ಆಗುತ್ತೆ ತುಂಬ.
ಅಲ್ಲ, ಒಂದೊಂದು ಲೈಟ್ಗೆ ಅಂದ್ರೆ
ಒಂದು ಲೈಟ್ ಅಂದ್ರೆ ಎಪ್ಪತ್ತು ಸಾವಿರ ಆಗುತ್ತೆ ಒಂದು ಲೈಟ್ಗೆ.
ಸ್ವಲ್ಪ ರೇಟನ್ನು ಜಾಸ್ತಿ ಆಗ್ತವೆ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಹಾಕಿದ್ರು.
ಅಲ್ಲಿ ಸೌಂಡ್ ಏನನ್ನ ಐತೆ ನೋಡಿ.
ಡೆವಲಪ್ ಇದು ಮಾಡಿತ್ತು, ಕಡಿಬಿಟ್ಟು ಹೊಸ ಕಟ್ಟಬೇಕಂತ ಮಿಷನ್ ಆಗಿತ್ತು, ಹೇಳಿದ್ವಿ.
ಹೌದು, ಹಾಕಿದೀವಿ ನೋಡಿ, ಇದೆ ನೋಡಿ, ಐವತ್ತು ಲಕ್ಷ ಇದೆ ನೋಡಿ.
ಅದ್ರ ಅಮೌಂಟ್ ಏನು ಅದರಲ್ಲಿ ಅದು ದುರಸ್ತಿ ಅಂದ್ರೆ ಅದೇನಾ? ಅಲ್ಲ, ಪುರಸಭೆ ಅಂಗಡಿ ದುರಸ್ತಿ ಇಪ್ಪತ್ತು ಲಕ್ಷ ಅಂತ ಇದೆ.
ಹೌದೌದು, ಹಾಕಿದೀವಿ ನೋಡಿ. ಇನ್ನೊಂದು ಇದೆ ನೋಡಿ, ಹಳೆ ಬಸ್ ಸ್ಟ್ಯಾಂಡ್ ಅಂತ.
ಅದು ಹಳೆ ಬಸ್ ಸ್ಟ್ಯಾಂಡ್ ಅಂತ.
ಅಂದ್ರೆ ಪುರಸಭೆ ಅಂಗಡಿಗಳು ಮಾಡಿಗಳಂತ ಇದೆ.
ಅದೇ
ಅವು ಏನು ಐವತ್ತು ಅರವತ್ತು ವರ್ಷ ಆಗಿದೆ ಅಂತ ಅವು ಡೆಮೊಲೇಷನ್ ಮಾಡಿ ಮುಂದಿನ ದಿನಗಳಲ್ಲಿ ಅವು ಕಾರ್ಯರೂಪ ಬರುತ್ತೆ.
ಅದು ಹಳೆ.
ಬೇಸಿಗೆ ನೀರು
ಮೊನ್ನೆ ತಾನೇ ನಿಮಗೆ ಹೊಸದಾಗಿ ಪೈಪ್ ಲೈನ್ ಬೇರೆ ಮಾಡಿದ್ರಿ.
ನೀರು చాలా ప్రాబ్లం అయిపోతుంది. నీళ్ళకే వస్తున్నారు పనులు నీళ్ళు.
ಆಯ್ತು, ಈಗ ಮೊನ್ನೆ ತಾನೇ ಹೊಸದಾಗಿ ಒಂದು ಪೈಪ್ ಲೈನ್ ನಿಮಗೆ ಉಪ್ಪಾರ ಬೀದಿಗೆ ಅಂತ ಹೇಳ್ಬಿಟ್ಟು ಸಪ್ರೇಟ್ ಆಗಿ ಹೋದ ತಿಂಗಳಲ್ಲಿ ಮಾಡಿಸ್ಕೊಟ್ಟಿದ್ದೀನಿ.
ಟ್ಯಾಂಕರ್ ಹೇಳಿದೆ.
ಅದರಲ್ಲಿ ನಮ್ಮ ಯಜಮಾನರು ಇಷ್ಟ ಇಂಥ ಇಂಥ ಕಡೆ ಹಬ್ಬದ ವಿಶೇಷ ಅಂತ ಹೇಳ್ಬಿಟ್ಟು ನಮ್ಮ ಅಧಿಕಾರಿಗಳು ಆಲ್ರೆಡಿ ಹೇಳಿದ್ರಿ. ಅವರೇ ಒಂದು ವಾರದಿಂದ ಡೈಲಿ ಟ್ಯಾಂಕರು, ಎರಡು ಟ್ಯಾಂಕರ್ಗಳು ಹಬ್ಬದಲ್ಲಿ ಇಲ್ಲೂ ತೊಂದರೆ ಆಗದಂಗೆ ಎಲ್ಲರಿಗೂ ರೀತಿಯಲ್ಲಿ ಕಳಿಸ್ತಾ ಇದ್ದೀನಿ. ಹೇಳಮ್ಮ, ಟ್ಯಾಂಕ್ ಆಗಿದೆ, ನೀರು ಸರಬರಾಜು ಆಗ್ತಾ ಇಲ್ಲ. ಈಗ ಅಮೃತ್ ಯೋಜನೆಯಲ್ಲಿ ಕೆಲಸ ಸ್ಟಾರ್ಟ್ ಆಗಿದೆ.
ಕೆಲಸ ನಡೀತಾ ಇದೆ.
ಮೊನ್ನೆ ತಾನೇ ಶಾಸಕರು ಎ ಡಬ್ಲ್ಯೂ ನ ಮತ್ತೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗಳ ಹತ್ರ ಎಲ್ಲರೂ ಒಂದು ಪರ್ಮಿಷನ್ ಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಮೊನ್ನೆ ಹೋದ ವಾರ ಸಿ ಎಸ್ ಮಾತಾಡ್ಸಿದ್ದೀನಿ, ಮೇಡಮ್ ಅವ್ರಿಗೆ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಮೊನ್ನೆ ಕ್ಲಿಯರ್ ಮಾಡ್ತೀವಿ ಅಂದಿದ್ರು.
ಯಾಕಂದ್ರೆ ನಾನೇ ಖುದ್ದು ಅದನ್ನ ಇದು ಮಾಡಿ ನಮ್ಗೇನಾಗಿದೆ ಅಂದ್ರೆ, ಈಗ ಅಲ್ಲಿ ಎಂ ಎ ಜಿ ಸರ್ಕಲ್ ಕನಕ ವೃತ್ತ ಇದೆಯಲ್ವಾ, ಅಲ್ಲಿಗೆ ಸರಿಯಾಗಿ ಪೈಪ್ ಲೈನ್ ಅಲ್ಲಿಂದ ಬರಬೇಕು. ಸ್ವಲ್ಪ ಅಧಿಕಾರಿಗಳಿಂದ ಅಡಚಣೆ ಆಗ್ತಾ ಇದೆ. ಆದಷ್ಟು ಬೇಗ ನಮ್ಮ ಶಾಸಕರೆಲ್ಲ ಗಮನ ಹರಿಸಿದ್ದಾರೆ ಅದನ್ನ. ಅದು ಇಷ್ಟರಲ್ಲೇ ತೀರ್ಮಾನ ಮಾಡ್ತೀವಿ, ಅದನ್ನ ಬರೋದಾರೆ ಅನುಕೂಲ ಮಾಡ್ತೀವಿ.